ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮುರುಗನೂರ ಗ್ರಾಮದಲ್ಲಿ ಶ್ರೀ ಅಮೋಘ ಸಿದ್ದೇಶ್ವರ ಪ್ರತಿಬಿಂಬ ಶ್ರಿ ಬಿಳಿಯಾನಿ ಸಿದ್ದ ಮಹಾರಾಜರು ಇವರ ಪರಮ ಶಿಷ್ಯರಾದ ದಸ್ತಪ್ಪ ಮಹಾರಾಜರ ನಲವತ್ನಾಲ್ಕನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಕೋಂತಿಕುಮಾರ ವೀರ ಮಲಕಾರಿ ಸಿದ್ದೇಶ್ವರ ಐತಿಹಾಸಿಕ ಮಹಾತ್ಮೆ ಅರ್ಥಾತ್ ಭಂಡಾರ ಮಹಿಮೆ ಎಂಬ ಪೌರಾಣಿಕ ನಾಟಕ ಗ್ರಾಮದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯರಾದ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ವಿರಕ್ತಮಠ ಸೊನ್ನ ಹಾಗೂ ಪೂಜ್ಯ ಶ್ರೀ ಅವಧೂತ ಮಹಾರಾಜರು ಸಿದ್ದಾಶ್ರಮ ಮುಮ್ಮೆಟ್ಟಗುಡ್ಡ, ಶ್ರೀ ಸಿದ್ದಯ್ಯ ಗುರುಕುಟುಕಿ, ರಾಜಯ್ಯ ಹಿರೇಮಠ, ಶ್ರೀ ಶ್ರೀಪಾದಯ್ಯ ಗುರುಬಸಗಿ, ಶ್ರೀ siddaramaiah ಗುರು ಸರೂರ. ಈ ಕಾರ್ಯಕ್ರಮದಲ್ಲಿ ನೇತೃತ್ವ ವಹಿಸಿರುವ ಶ್ರೀ ದೊಡ್ಡಪ್ಪಗೌಡ ಪಾಟೀಲ, ಮಾಜಿ ಜನಪ್ರಿಯ ಶಾಸಕರು ಜೇವರ್ಗಿ, ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ರೇವಣ್ಣ ಸಿದ್ದಪ್ಪಗೌಡ ಎಂ ಸಂಕಾಲಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಅರಳಗುಂಡಗಿ ಹಾಗೂ ಉದ್ಘಾಟನೆ ಶ್ರೀ ದೇವೇಂದ್ರಪ್ಪ ಗೌಡ ರೇ ಬಿರಾದಾರ, JDS ಹಿರಿಯ ಮುಖಂಡರು ಮಾಗಣಗೇರ, ಬಸವರಾಜ್ ಗೌಡ ಮಾಲಿ ಪಾಟೀಲ, ಗುರುಲಿಂಗಪ್ಪ ಗೌಡ ಪೊಲೀಸ್ ಪಾಟೀಲ್, ಶ್ರೀ ಗಿರಿಜಶಂಕರ ರಾಮಗೌಡ ಅರಳಗುಂಡಗಿ, ಗೊಲ್ಲಾಳಪ್ಪ ಎಂ ಕಡಿ, ಪ್ರೇಮನಗೌಡ ಮುದ್ದ ಬಸಪ್ಪಗೌಡ, ಸುರೇಶ್ ಪಾಟೀಲ ನೇದಲಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹಿರಿಯರು, ನಮ್ಮ ಮಾರ್ಗದರ್ಶಕರು ಆದ ಬಸವರಾಜಗೌಡ ಮಾಲಿ ಪಾಟೀಲ್ ಅಳಗುಂಡಿಗೆ ಅವರೇ, ಈ ನಾಟಕದ ಎರಡನೇ ಪ್ರಯೋಗದ ಉದ್ಘಾಟನೆಯನ್ನು ಮಾಡಲು ಅವಕಾಶ ಮಾಡಿಕೊಂಡು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ನಮ್ಮ ನಾಯಕರು, ಹಿರಿಯರು, ನಮ್ಮ ಮಾರ್ಗದರ್ಶಕರಾದ ದೇವೇಂದ್ರ ಗೌಡ ಮಾಗಣಿಗೇರಿ ಅವರೇ ಹಾಗೂ ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾದ ಪ್ರೇಮಗೌಡ ಪಿ ಎಲ್ ಡಿ ಮಾಜಿ ಅಧ್ಯಕ್ಷರೇ, ಮಹಂತ ಅವರೇ ಹಾಗೂ ಗಿರಿಜಾಶಂಕರ್ ಆತ್ಮೀಯ ಸೋದರ ಗಿರಿಜಾಶಂಕರ್ ರಾಮಗೌಡ ಅವರೇ ಹಾಗೂ ಈ ಗ್ರಾಮದ ಇನ್ನೋರ ಒಡೆಯರ್ ಮುತ್ಯರವರೇ ಮತ್ತು ರಾತಾಯಿ ಮುತ್ಯವರೇ ಹಾಗೂ ಪ್ರಶಾಂತ್ ಅವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಅತ್ಯಂತ ನಮ್ಮ ಎಂ ಐ ಪಾಟೀಲ್ ರವರೇ ಹಾಗೂ ನಮ್ಮ ಸುಭಾಷ್ ದೊಡ್ಡಮನಿ ಅವರೇ, ಶರಣಗೌಡಪ್ಪ ಪೊಲೀಸ್ ಪಾಟೀಲ್ ಅವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಇರ್ತಕ್ಕಂಥ ಸಮಯದ ಅವಧಿಯಿಂದ ಈ ನಾಟಕ ಬಂದು ವೇದಿಕೆ ಮೇಲೆ ಆಶೀರ್ವಾದ ಎಲ್ಲರಿಗೂ ವಿಶೇಷ ಅಭಿನಂದನೆ ಹೇಳುತ್ತಾ, ಈ ಗ್ರಾಮ ಯಾವಾಗಲೂ ಶಾಂತಿಯನ್ನು ಕಾಪಾಡಿಕೊಂಡು ಬರ್ತಕ್ಕಂಥ ಗ್ರಾಮ. ದಯವಿಟ್ಟು ಶಾಂತಿಯನ್ನು ಕಾಪಾಡಬೇಕು. ಯಾರೋ ಹಿರಿಯರು ಹೋಗಿ ಸ್ವಲ್ಪ ಬೆದರಿಸಿ ಹೇಳಿ ಶಾಂತಿಯನ್ನು ಕಾಪಾಡಿ, ಯಾವುದೇ ರೀತಿಯ ಜಗಳ ಮಾಡ್ಕೋಬಾರ್ದು.
Mahantesh M Biradar, K T V news, Yadrami.